ನಮಸ್ಕಾರ ಕರ್ನಾಟಕ, ನೀವು ನೋಡ್ತಾ ಇದ್ದೀರಾ Karnataka TV. ನಾನು ಗಾಯತ್ರಿ ನಾಗರಾಜ್. ಇವತ್ತು ಈ ವಾರ Bigg Boss ಮನೆಯಿಂದ ಯಾರು ಹೊರಗೋಗ್ತಾರೆ, ಯಾರು ಹೊರ ಹೋಗುವಂತ ಸಾಧ್ಯತೆಗಳಿದೆ ಅನ್ನುವಂಥದ್ರ ಬಗ್ಗೆ ವಿಶ್ಲೇಷಣೆ ಮಾಡೋಣ ಅಂತ ನಿಂತಿದ್ದೀನಿ. ಇದಾಗಲೇ ನೀವು ನೋಡಿರ್ತೀರ ಎಷ್ಟೊಂದು ಪೋಸ್ಟ್ಗಳು ಅಥವಾ ರೀಲ್ಸ್, ಮೀಮ್ಸ್ಗಳಲ್ಲಿ ಈ ವಾರ ಅಭಿಷೇಕ್ ಮನೆಯಿಂದ ಹೊರಗೆ ಹೋಗ್ತಾರೆ ಅನ್ನುವಂಥದ್ದನ್ನ. ಹಾಗಿದ್ರೆ ಅದು ನಿಜನಾ? ಹೌದಾ, ಅಭಿಷೇಕ್ ಆಗಿದ್ರೆ ಮನೆಯಿಂದ ಹೊರಗೆ ಹೋಗ್ತಾರಾ? ಏನ್ ಹೇಳುತ್ತೆ ವೋಟಿಂಗ್ ರಿಸಲ್ಟ್ಸ್ ಅಂತ ನೋಡ್ತಾ ಹೋಗೋದಾದ್ರೆ, ಈ ವಾರನೂ ಕೂಡ ಕಳೆದ ವಾರದಂತೆ ಶಾಕಿಂಗ್ ಎಲಿಮಿನೇಷನ್ ಇರೋದು ಪಕ್ಕ. ಕಳೆದ ವಾರ ಜಾನ್ವಿ ಅವರು ಹೊರಗೆ ಬಂದಿದ್ದೇ ಒಂದ್ ರೀತಿಯಾಗಿ ಶಾಕ್ ಆಗ್ತಾ ಇತ್ತು ಎಷ್ಟೋ ಜನಕ್ಕೆ. ಅದು ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಅನ್ನುವಂಥದ್ದನ್ನ Bigg Boss ಈ ರೀತಿ ಪ್ರೂವ್ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಪ್ರತಿ ಸೀಸನ್ನ ಪ್ರತಿ ದಿನದ ಒಂದು ಎಪಿಸೋಡ್ಸ್ ಅಲ್ಲಿ ಆಗಿರ್ಬೋದು, ಪ್ರತಿ ವಾರದ ಎಲಿಮಿನೇಷನ್ ಪ್ರಕ್ರಿಯೆ, ವೈಲ್ಡ್ ಕಾರ್ಡ್ ಎಂಟ್ರಿ ಪ್ರಕ್ರಿಯೆಗಳು ಕೂಡ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಅನ್ನೋ ಹಾಗೇನೆ ನಡ್ಕೊಂಡು ಬರ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಈ ವಾರದ ಎಲಿಮಿನೇಷನ್ ಕೂಡ ಕ್ವೆಶನ್ ಮಾರ್ಕ್ ಆಗೇನೆ ಉಳ್ಕೊಂಡಿದೆ. ಯಾರು ಹೊರಗೆ ಬರ್ತಾರೆ ಹಾಗಿದ್ರೆ? ಇನ್ನೊಂದ್ ಕಡೆ ಇವ್ರು ಬರ್ಬೋದು ಇವ್ರು ಬರ್ಬೋದು ಅಂತ ಊಹೆಗಳು ಸ್ಟಾರ್ಟ್ ಆಗಿದೆ. ಅಭಿಷೇಕ್ ಅವರನ್ನ ಅಫಿಷಿಯಲ್ ಆಗಿ ಆಗ್ಲೇ ಅವರು ಹೊರಗೆ ಬಂದಿದ್ದಾರೆ ಅಂತ ಕೂಡ ಅಲ್ಲಲ್ಲಿ ಕೇಳ್ತಾ ಇದೀವಿ. ಇನ್ನು ಶಾಕಿಂಗ್ ಎಲಿಮಿನೇಷನ್ ಇರೋದು ಪಕ್ಕ. ಇನ್ನು ಧ್ರುವಂತ್ ಸೇಫ್ ಆಗಿದ್ದಾರೆ, ನಿಮಗೆಲ್ಲರಿಗೂ ಗೊತ್ತೇ ಇದೆ. ನಿನ್ನೆನೆ ಧ್ರುವಂತ್ ಸೇಫ್ ಆಗಿ ಉಳ್ಕೊಂಡಿದ್ದಾರೆ Bigg Boss ಮನೆಯಲ್ಲಿ. ಈ ವಾರ ಧ್ರುವಂತ್ ಹೋಗ್ತಾರೆ ಅಂತ ಸಾಕಷ್ಟು ಮಂದಿ ಅಂದ್ಕೊಂಡಿದ್ವಿ, ಯಾಕಂದ್ರೆ ತಾನೇ ಹೋಗ್ಬೇಕು ಹೋಗ್ಬೇಕು ಹೊರಗೆ ಹೋಗ್ಬೇಕು ಅಂತ ಕಾಯ್ತಾ ಇದ್ದ ಆ ವ್ಯಕ್ತಿ. ಇನ್ನು ನಿನ್ನೆ ಅವರನ್ನೇ ಮೊದಲು ಸೇಫ್ ಮಾಡಿ ಅವರ ತಂದೆ ಬರೆದಿದ್ದಂಥ ಪತ್ರವನ್ನ ಕೂಡ ಅವರು ತಮ್ಮ ಧ್ವನಿಯಲ್ಲೇ ಧ್ರುವಂತ್ಗೆ ತಲುಪಿಸಿದ್ರು, ನೀನು ಗೆದ್ಕೊಂಡೇ ಮನೆಯಿಂದ ಹೊರಗೆ ಬರಬೇಕು Bigg Boss ಮನೆಯಿಂದ ಅನ್ನುವಂಥದ್ದಾಗಿ. ಹಾಗೆ ಈಗ ಧ್ರುವಂತ್ ಸೇಫ್ ಆಗಿದ್ದಾರೆ. ಆ ವ್ಯಕ್ತಿ ಇನ್ನೂ ಕೂಡ ಗೊಂದಲದಲ್ಲಿದ್ದಾರೆ, ನನ್ನ ದಯವಿಟ್ಟು ಮನೆಗೆ ಕಳಿಸಿ, ನಾನು ಹೋಗಬೇಕು ಅನ್ನೋದಾಗಿ. ಆದ್ರೆ ಅವರ ತಂದೆಯ ಒಂದು ಧ್ವನಿಯನ್ನ ಕೇಳಿದ್ಮೇಲೆ ಅವರ ವ್ಯಕ್ತಿತ್ವದ ಅಂದ್ರೆ ಅವರ ಮನಸ್ಸಿನ ಬದಲಾವಣೆ ಆಗಿರಬಹುದು, ಆಗಿದೆ ಅನ್ನುವಂಥದ್ದು. ಈಗ ಚೈತ್ರ ರಜತ್ ಒಳಗಡೆ ಹೋದಾಗ, ಅಂದ್ರೆ ಅವರು ಏನು ರೆಸಾರ್ಟ್ ಟಾಸ್ಕ್ ಇತ್ತು ಅದರಲ್ಲಿ ಚೈತ್ರ ಅವರು, ರಜತ್ ಅವರು, ಹಾಗೇನೆ ಸಾಕಷ್ಟು ಮಂದಿ ಮೋಕ್ಷಿತಾ, ತ್ರಿವಿಕ್ರಮ್ ಇವರೆಲ್ಲರೂ ಒಳಗಡೆ ಹೋದ್ರು, ಮಂಜು ಅವರೆಲ್ಲರೂ ಸೇರಿ. ಈಗ ಕೊನೆಯದಾಗಿ ಅಂದ್ರೆ ಕೊನೆಯ ವೀಕೆಂಡ್ ನಲ್ಲಿ ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ ಇಬ್ರು ಇದೇ ಮನೆಯಲ್ಲಿ ಉಳ್ಕೋತಾರೆ ಅಂತ. ಹಾಗೇನೆ ರಜತ್ ಮತ್ತೆ ಚೈತ್ರ ಉಳ್ಕೊಂಡಿದ್ದಾರೆ. ಆಗ ಉಳ್ಕೊಂಡ್ರು ನೆಕ್ಸ್ಟ್ ಏನು ಅನ್ನೋದಕ್ಕೆ ಕಿಚ್ಚ ಸುದೀಪ್ ಅವರು ಕೊನೆಯದಾಗಿ ಹೇಳಿದ್ರು, ಅವರಿಬ್ರು ಒಳಗಡೆ ಉಳ್ಕೊಂಡಿದ್ದಾರೆ, ಅದ್ರಲ್ಲೂ ಒಂದು ಟ್ವಿಸ್ಟ್ ಇದೆ ಅಂತ. ಹಾಗೇನೆ ಇನ್ನೊಂದ್ ಕಡೆ ಕಳೆದ ಒಂದು ಟಾಸ್ಕ್ ಅಲ್ಲಿ ರಜತ್ ಮತ್ತೆ ಚೈತ್ರಾನ ಜೋಡಿ ಟಾಸ್ಕ್ ಇಂದ ಹೊರಗಡೆ ಉಳಿಸೋಣ ಅಂತ ಎಲ್ಲರೂ ನಿರ್ಧಾರ ಮಾಡಿದಾಗ, ರಕ್ಷಿತಾ ಮತ್ತೆ ಮಾಡೋ ನಿರ್ಧಾರದ ಅನ್ವಯ ಆಗ ಹೇಳ್ತಾರೆ ರಜತ್, ನಾವು ಮುಂದಿನ ವಾರನೇ ಹೊರಗಡೆ ಹೋದ್ರೆ ಏನ್ ಮಾಡ್ತೀರಾ ಅಂತ. ಅಲ್ಲಿ ಕೆಲವರಿಗೆ ಡೌಟ್ ಶುರುವಾಗಿದೆ. ಓಕೆ, ಇದು ಟ್ವಿಸ್ಟ್, ಕಿಚ್ಚ ಸುದೀಪ್ ಸರ್ ಹೇಳಿದಂತ ಟ್ವಿಸ್ಟ್ ಇದೇನೆ, ಇವರು ಪೂರ್ತಿ Bigg Boss ಸೀಸನ್ ಅಲ್ಲಿ ಉಳ್ಕೊಳ್ಳೋದಿಲ್ಲ, ಅವರು ಯಾವಾಗ ಬೇಕಾದ್ರೂ ಹೊರಗಡೆ ಹೋಗ್ಬೋದು. ಅದೇ ರೀತಿಯಾಗಿ ಈ ವಾರ ಚೈತ್ರ ಮತ್ತೆ ರಜತ್ ಮನೆಯಿಂದ ಹೊರಗೆ ಬರ್ತಾರೆ ಅನ್ನುವಂಥದ್ದು ಅಲ್ಲಲ್ಲಿ ಕೇಳ್ಪಡ್ತಾ ಇರುವಂಥದ್ದು. ಇನ್ನು ಎಕ್ಸ್ಪೆಕ್ಟ್ the unexpected ಪಕ್ಕ. ಸೊ ಈಗ ಅಭಿಷೇಕ್ ಇದಾಗಲೇ ಹೊರಗಡೆ ಬಂದಿದಾರಂತೆ ಅಂತ ಅಲ್ಲಲ್ಲಿ ಹರಿದಾಡ್ತಾ ಇದೆ. ಅಫಿಷಿಯಲ್ ಆಗಿ ಕೆಲವರು ಹೇಳ್ಕೊತಾ ಇದ್ದಾರೆ, ಪೋಸ್ಟ್ಗಳನ್ನ ತಮ್ಮ ವಾಟ್ಸಪ್ ಸ್ಟೋರೀಸ್ನ ಹಾಕೋತಾ ಇದ್ದಾರೆ, ಅಭಿಷೇಕ್ ಹೊರಗಡೆ ಬಂದಿದ್ದಾರೆ ಅಂತ. ಹಾಗೆ ನೋಡ್ತಾ ಹೋಗೋದಾದ್ರೆ ನಿನ್ನೆ ಕಿಚ್ಚ ಸುದೀಪ್ ಅವರು ಕೂಡ ಒಂದ್ ಕಡೆ ಹೇಳ್ತಾರೆ, ಅದು ನಿಜ ಅನ್ನಿಸ್ತು. ಕಾವ್ಯ ಮತ್ತೆ ಗಿಲ್ಲಿಯ ಫ್ರೆಂಡ್ಶಿಪ್ ಅನ್ನ ಮುಂದೆ ಇಟ್ಕೊಂಡು, ಹಾಗೇನೆ ಸೂರಜ್ ಮತ್ತೆ ರಾಶಿಕಾ ಫ್ರೆಂಡ್ಶಿಪ್ ಅನ್ನ ಮುಂದೆ ಇಟ್ಕೊಂಡು ಹೇಳಿದಾಗ ಇವರಿಂದ ಇವರು ಹೋಗ್ಬೋದು, ಅಂದ್ರೆ ಗಿಲ್ಲಿಯಿಂದ ಕಾವ್ಯ ಹೊರಗೆ ಹೋಗ್ಬೋದು, ಕಾವ್ಯ ವೀಕ್ ಆಗೋ ಚಾನ್ಸಸ್ ಇರುತ್ತೆ, ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ ಅಂತ ಕಿಚ್ಚ ಸುದೀಪ್ ಅವ್ರು ಹೇಳಿದ್ರು. ಸೊ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಅಂತ ಅಂದ್ರೆ ಶಾಕಿಂಗ್ ಎಲಿಮಿನೇಷನ್ಗಳು ಆಗೋದು ಪಕ್ಕಾ ಅಂತ ಅಲ್ಲಿರೋ ಸ್ಪರ್ಧಿಗಳು ತುಂಬಾ ಗಮನದಲ್ಲಿ ಇಟ್ಕೊಂಡ್ರೆ ಒಳ್ಳೇದು. ಯಾರಿಂದ ಯಾರು ಹೊರಗೆ ಬರ್ತಾರೆ ಅಂತ ಹೇಳೋಕೆ ಆಗಲ್ಲ. ಈಗ ಏನಾದ್ರೂ ಅಭಿಷೇಕ್ ಹೊರಗಡೆ ಬಂದಿದ್ರೆ ಸ್ಪಂದನ ಅಭಿಷೇಕ್ನ ಕಂಪೇರ್ ಮಾಡಿದ್ರೆ ಸ್ಪಂದನಾನೇ ಅಭಿಷೇಕ್ಕಿಂತ ಎಲ್ಲೋ ಒಂದ್ ಕಡೆ ವೀಕ್ ಅಂತ ಅನ್ಸುತ್ತೆ. ಈ ವ್ಯಕ್ತಿ ಅಭಿಷೇಕು ತನ್ನ ನಿರ್ಧಾರ ಅಂತ ಬಂದಾಗ ತನ್ ತಕ್ಕ ಮಟ್ಟಿಗೆ ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ, ಅಂದ್ರೆ ಈ ಸ್ಪಂದನ ಮಾಳು ಅವರಿಗೆಲ್ಲ ಕಂಪೇರ್ ಮಾಡಿದ್ರೆ ಚೆನ್ನಾಗೇ ತಗೋತಾರೆ. ಆಮೇಲೆ ಆಟಗಳು ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ತಾರೆ. ಇನ್ನು ಸ್ಪಂದನ ವಿಚಾರಕ್ಕೆ ಬಂದ್ರೆ ಎಲ್ಲೋ ಅಲ್ಲಿರೋರ್ಗೆ ಕಂಪೇರ್ ಮಾಡಿದ್ರೆ ವೀಕ್ ಅಂತ ಅನ್ಸುತ್ತೆ. ಸ್ಪಂದನ ಉಳ್ಕೊಂಡ್ರು ಹಾಗಿದ್ರೆ ಅಭಿಷೇಕ್ ಹೊರಗೆ ಬರ್ತಿದ್ದಾರೆ, ಅದಕ್ಕೆ ಕಾರಣ ಏನಿರಬಹುದು ನೀವೇ ಕಮೆಂಟ್ ಮಾಡಿ ತಿಳಿಸ್ಬೇಕು. ಸ್ಪಂದನ ಜೋಡಿ ಆಗಿ ಈ ವಾರ ಅವರು ಆಡಿದಂತ ಆಟದಲ್ಲಿ ಏನಾದ್ರೂ ಆ ಸ್ಪಂದನೆಯಿಂದ ಏನಾದ್ರೂ ಇವರಿಗೆ ಪ್ರಾಬ್ಲಮ್ ಆಯ್ತಾ ಅದೆಲ್ಲ ಗೊತ್ತಿಲ್ಲ, ಅದನ್ನ ನೀವೇ ಕಮೆಂಟ್ ಮಾಡಿ ತಿಳಿಸ್ಬೇಕು. ಹಾಗಿದ್ರೆ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ ಅಭಿಷೇಕ್ ಅಭಿಷೇಕ್ ಇನ್ನ ಇದ್ದಾರೆ ಅವರು, ಲೈಕ್ ರಿಸಲ್ಟ್ ಅಫಿಷಿಯಲ್ ಕಿಚ್ಚ ಸುದೀಪ್ ಅವರ ಬಾಯಲ್ಲಿ ಅವರು ಉಳ್ಕೊಂಡಿದಾರಾ ಇಲ್ವಾ ಅಂತ ಕಿಚ್ಚ ಸುದೀಪ್ ಅವರು ಹೇಳ್ಬೇಕಾಗುತ್ತೆ. ಆದ್ರೆ ನಾಮಿನೇಷನ್ ಲಿಸ್ಟ್ ಅಲ್ಲಿ ಅಭಿ ಇದ್ದಾರೆ, ಧ್ರುವ ಇದ್ರು ಸೇಫ್ ಆದ್ರು, ಕಾವ್ಯ ಮತ್ತೆ ಮಾಳು, ರಕ್ಷಿತಾ, ರಾಶಿಕಾ, ಸ್ಪಂದನ ಮತ್ತೆ ಸೂರಜ್ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇರುವಂತದ್ದು. ಇನ್ನು ವೋಟಿಂಗ್ ರಿಸಲ್ಟ್ಸ್ ಅನ್ನ ನೋಡ್ತಾ ಹೋಗೋದಾದ್ರೆ ಟಾಪ್ ಒನ್ ಅಂದ್ರೆ ವೋಟ್ಸ್ ಜಾಸ್ತಿ ಬಂದಿರೋದು ಆಬ್ವಿಯಸ್ಲಿ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ, ನಂಬರ್ ಒನ್ ಗಿಲ್ಲಿ ಅಂತ. ಸೊ ಗಿಲ್ಲಿಗೆನೆ ಅಲ್ಲಿರೋಷ್ಟು ಜನರಲ್ಲಿ ಅಂದ್ರೆ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇರೋರಲ್ಲಿ ಅತಿ ಹೆಚ್ಚು ವೋಟ್ಸ್ ಬಂದಿರೋದು ಗಿಲ್ಲಿಗೆ. ಇನ್ನು ಕಡೆಯ ಟಾಪ್ ತ್ರೀ ಅಂದ್ರೆ ಕೊನೆಯದಾಗಿ ಯಾರ್ಯಾರು ಕಡಿಮೆ ವೋಟ್ಸ್ ನ ತಗೊಂಡಿದ್ದಾರೆ ಆ ಲಿಸ್ಟ್ ನ ನೋಡ್ತಾ ಹೋಗೋದಾದ್ರೆ ಇಲ್ಲಿ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಸ್ಪಂದನ, ಧ್ರುವಂತ್ ಮತ್ತೆ ಅಭಿಷೇಕ್ ಕೊನೆಯ ಮೂರು ಜನರಾಗಿ ಉಳ್ಕೋತಾರೆ. ಅಂದ್ರೆ ನೀವು ಇನ್ನೊಂದು ವಿಚಾರ ಇಲ್ಲಿ ಗಮನ ಇಟ್ಕೋಬೇಕು. ಹಾಗಿದ್ರೆ ಧ್ರುವಂತ್ ನಿನ್ನೆನೆ ಸೇಫ್ ಆದ್ರು, ಎಸ್ ಸೇಫ್ ಆದ್ರು, ಆದ್ರೆ ಪ್ರತಿ ವರ್ಷ ಸೀಸನ್ ನಲ್ಲಿ ಯಾರು ಫಸ್ಟ್ ಸೇಫ್ ಆಗ್ತಾರೆ ಅವರೇ ಜಾಸ್ತಿ ವೋಟ್ಸ್ ನ ತಗೊಂಡಿದ್ದಾರೆ ಅನ್ನುವಂಥದ್ದನ್ನ ನಾವು ನಿರೀಕ್ಷೆ ಮಾಡೋ ಹಾಗಿಲ್ಲ. ಅದನ್ನ ಕಿಚ್ಚ ಸುದೀಪ್ ಅವರು ಸಾಕಷ್ಟು ಸೀಸನ್ಸ್ ಅಲ್ಲಿ ಹೇಳ್ತಾ ಬಂದಿದ್ದಾರೆ. ಅವರು ರ್ಯಾಂಡಮ್ ಆಗಿ ಹೇಳೋದು ಯಾರು ಸೇವ್ ಆಗಿದ್ದಾರೆ ಅಂತ. ಸೊ ಧ್ರುವಂತ್ ನಿನ್ನೆ ಸೇವ್ ಆದ್ರು ಅಂದ್ರೆ ಧ್ರುವಂತ್ಗೆನೆ ಎಲ್ರಿಗಿನ ಜಾಸ್ತಿ ವೋಟ್ಸ್ ಬಂದಿದೆ ಅಂತ ಅಲ್ವೇ ಅಲ್ಲ. ಇದನ್ನ ನಾವು ಎಲ್ಲಾ ಪ್ರತಿ ವೀಕಲ್ಲೂ ಕೂಡ ನಾವು ನೆನ್ಪಿಟ್ಕೋಬೇಕಾಗತ್ತೆ. ಸೊ ಹಾಗಾಗಿ ಲೀಸ್ಟ್ ವೋಟ್ಸ್ ಬಂದಿರೋದು ಧ್ರುವಂತ್, ಅಭಿಷೇಕ್ ಮತ್ತೆ ಸ್ಪಂದನಾಗೆ. ಸೊ ಅವರಿಬ್ರಲ್ಲಿ ಈಗಾಗ್ಲೇ ವಿನ್ ಅಂದ್ರೆ ಆ ಜನರ ಒಂದು ಮನಸ್ಸನ್ನ ಗೆದ್ದು ಈಗ ವೋಟನ್ನ ತಗೊಂಡು ನೀನು ಉಳ್ಕೋಬೇಕು ಗುರು, ಹೋಗ್ಬೇಡ ಇವಾಗ್ಲೇ ಅಂತ ಧ್ರುವಂತ್ ಆಗ್ಲೇ ಸೇಫ್ ಆಗಿದ್ದಾರೆ. ಈಗ ಸ್ಪಂದನ ಮತ್ತೆ ಅಭಿಷೇಕ್. ಸೊ ಅಭಿಷೇಕ್ ಇದಾಗ್ಲೇ ಹೊರಗಡೆ ಬಂದಿದ್ದಾರೆ ಅನ್ನುವಂಥದ್ದಾಗಿ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡ್ಬಿಟ್ಟಿದ್ದಾರೆ. ಓಕೆ, ಅವ್ರು ಆರೇ ಹೊರಗಡೆ ಬಂದಿದ್ದಾರೆ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಹಾಗಿದ್ರೆ ರಜತ್ ಮತ್ತೆ ಚೈತ್ರ ಗತಿ ಏನು? ಅವರು ನಿಜವಾಗ್ಲೂ ಇವಾಗ ಡಬಲ್ ಎಲಿಮಿನೇಷನ್ ಆಗುತ್ತಾ ಈ ವಾರ, ಅಥವಾ ನಿಜವಾಗ್ಲೂ ಅಭಿಷೇಕ್ ಹೊರಗೆ ಬಂದಿದ್ದಾರಾ? ಕಾದು ನೋಡ್ಬೇಕಾಗಿದೆ. ಆದ್ರೆ ಇದಂತೂ ನಿಜ, ಮೂರು ಜನ ಓಟ್ ಲೀಸ್ಟ್ ಅಲ್ಲಿ ಲೀಸ್ಟ್ ಅಲ್ಲಿ ಉಳ್ಕೊಂಡಿರೋದು ಸ್ಪಂದನ ಮತ್ತೆ ಅಭಿಷೇಕ್ ಈಗ ಬಾಕಿ ಇರುವಂಥದ್ದು, ಇದಂತೂ ನಿಜ. ಹಾಗೆ ಅಭಿಷೇಕ್ ವೋಟ್ ವೈಸ್ ಅಭಿಷೇಕ್ ಹೊರಗೆ ಬರ್ತಾರಾ ಅಥವಾ ಟ್ವಿಸ್ಟ್ ಅಂತ ಏನ್ ಕಿಚ್ಚ ಸುದೀಪ್ ಸರ್ ಹೇಳಿದ್ರಲ್ವ ಅದೇ ರೀತಿ ಚೈತ್ರ ಮತ್ತೆ ರಜತ್ ಹೊರಗೆ ಬರ್ತಾರಾ? ನಾವು ಕಾದ್ ನೋಡ್ಬೇಕಾಗಿದೆ. ಆದ್ರೆ ಅಭಿಷೇಕ್ ಹೊರಗಡೆ ಬಂದಿರುವಂಥದ್ದು ನಿಜ ಅಂತ ನಿಮ್ಗನಿಸ್ತಿದ್ಯಾ? ಕಮೆಂಟ್ ಮಾಡಿ ತಿಳಿಸಿ.